Hello everyone, welcome to OK Officer. This is the day 1 of 150 days challenge. How do you find the squares of a numbers that lie between 25 to 50? ಅಂದ್ರೆ 25ರಿಂದ 50 ನಂಬರ್ ಒಳಗಡೆ ಇರೋ ನಂಬರ್ಸ್ಗಳ squares ಹೆಂಗೆ ಕಂಡುಹಿಡಿಯೋದಂತ ಈ ವಿಡಿಯೋದಲ್ಲಿ ನೋಡೋಣ. Okay, first question is 49 ಸ್ಕ್ವೇರ್ನ ಕಂಡುಹಿಡಿಬೇಕು. ಈಗ ಫಸ್ಟ್ 49 50ಕ್ಕಿಂತ ಎಷ್ಟು ಕಮ್ಮಿ ಇದೆ ನೋಡಬೇಕು. ಸೊ 49 50ಕ್ಕಿಂತ ಒಂದು ಕಮ್ಮಿ ಇದೆ. ಓಕೆ, ಈ 1 ಸ್ಕ್ವೇರ್ನ ಯೂನಿಟ್ ಮತ್ತು 10 ಪ್ಲೇಸ್ ಅಲ್ಲಿ ಬರೀಬೇಕು. 1 square is 1. So unit 10 place ಅಲ್ಲಿ ಹೆಂಗ್ ಬರಿತೀವಿ ನಾವು ಅದನ್ನ 0 1 ಅಂತ ಬರಿತೀವಿ. ನೆಕ್ಸ್ಟ್ ಸ್ಟೆಪ್ ಏನು ಆಗುತ್ತೆ ಅಂದ್ರೆ ಈ 1 ಅನ್ನ 25 ಅಲ್ಲಿ ಮೈನಸ್ ಮಾಡಬೇಕು. 25 ಮೈನಸ್ 1 ಅಂತಂದ್ರೆ 24. ಓಕೆ, ಇದೇ ನಮ್ದು ಆನ್ಸರ್ ಆಗಿರುತ್ತೆ. ಸೆಕೆಂಡ್ ಕ್ವಶನ್ ನೋಡೋಣ. 42 50ಕ್ಕಿಂತ ಎಷ್ಟು ಕಮ್ಮಿ ಇದೆ? 8 ಕಮ್ಮಿ ಇದೆ. ಓಕೆ, ಈ 8 ಸ್ಕ್ವೇರ್ನ ಮತ್ತೆ ಯೂನಿಟ್ 10 ಪ್ಲೇಸ್ ಅಲ್ಲಿ ಬರಿತೀವಿ. 8 square is 64. Okay, next steps ಮತ್ತೆ ಸೇಮ್ ಇರುತ್ತೆ. ಈ 8 ಅನ್ನ 25 ಅಲ್ಲಿ ಮೈನಸ್ ಮಾಡಬೇಕು. 25 ಮೈನಸ್ 8 ಮಾಡಿದ್ರೆ ನಮಗೆ 17 ಬರುತ್ತೆ. ಓಕೆ, ಇದೇ ಆನ್ಸರ್ ಆಗಿರುತ್ತೆ. ಥರ್ಡ್ ಕ್ವಶನ್ ನೋಡೋಣ. 36 36 50ಕ್ಕಿಂತ ಎಷ್ಟು ಕಮ್ಮಿ ಇದೆ? 14 ಕಮ್ಮಿ ಇದೆ. ಸೊ ಈ 14 ಸ್ಕ್ವೇರ್ನ ಯೂನಿಟ್ 10 ಪ್ಲೇಸ್ ಅಲ್ಲಿ ಬರೀಬೇಕು. So 14 square is 196. So 1 ಅನ್ನ ಕ್ಯಾರಿ ಮಾಡ್ತೀವಿ, 96 ನ ಯೂನಿಟ್ ಮತ್ತು 10 ಪ್ಲೇಸ್ ಅಲ್ಲಿ ಬರಿತೀವಿ. ಓಕೆ, ನೆಕ್ಸ್ಟ್ ಸ್ಟೆಪ್ ಮತ್ತೆ ಸೇಮ್ ಇರುತ್ತೆ. ಈ 14 ಅನ್ನ 25ರಲ್ಲಿ ಮೈನಸ್ ಮಾಡಬೇಕು. So 25 minus 14 is 11, 11 plus 1 is 12. ಈ ಕ್ಯಾರಿ ಏನು ಬಂದಿರುತ್ತೆ ಅದನ್ನ ಆ್ಯಡ್ ಮಾಡ್ತೀವಿ. ಸೊ 1296 ಆನ್ಸರ್ ಆಗಿರುತ್ತೆ. ಇದೇ ರೀತಿ 42 ಸ್ಕ್ವೇರ್, 44 ಸ್ಕ್ವೇರ್, 33 ಸ್ಕ್ವೇರ್ನ ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಹಾಕಿ. Thank you.